Welcome to my channel. ನಾನು ವಿನುತಾ. ಪ್ಯಾಕೆಟ್ ತುಪ್ಪನ ಮನೆ ತುಪ್ಪದ ರೀತಿ, ಅಂದರೆ ನಾಟಿ ಹಸುವಿನ ತುಪ್ಪ ಎಲ್ಲ ಕಾಯಿಸ್ತಾರಲ್ಲ, ಆ ರೀತಿ ಹೇಗೆ ಕಾಯಿಸೋದು ಅಂತ ನೋಡೋಣ. ಎಷ್ಟೋ ಜನ ಪ್ಯಾಕೆಟ್ ತುಪ್ಪನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಬಿಸಿ ಮಾಡಿ ಅದನ್ನು ಬಳಸ್ತಿರ್ತೀರ. ಆ ರೀತಿ ಮಾಡಬೇಡಿ. ಮೊದಲಿಗೆ 10ರಿಂದ 15 ಕಾಳು ಮೆಂತ್ಯ ತಗೊಂಡಿದ್ದೀನಿ, 2 ಉಪ್ಪು, 4 ಏಲಕ್ಕಿ ಕಾಯಿ, 2 ಕಡ್ಡಿ ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಬಾಣಲಿಗೆ ಇವಾಗ ಮೆಂತ್ಯನ ಬಿಸಿ ಮಾಡ್ಕೊಳಕ್ಕೆ ಹಾಕೋತಾ ಇದ್ದೀನಿ. ಮೆಂತ್ಯ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿ ಸ್ವಲ್ಪ ಸ್ಮೆಲ್ಲು ಗಮ್ಮನ ಥರ ಬಂದಮೇಲೆ ಅದನ್ನು ಕುಟಾಣಿಗೆ ಹಾಕೊತಾ ಇದ್ದೀನಿ. ಆ ಕುಟಾಣಿಗೆ 2 ಉಪ್ಪನ್ನು ಕೂಡ ಹಾಕೊತಾ ಇದ್ದೀನಿ. ಏಲಕ್ಕಿ ಕಾಯಿನ ಎಲ್ಲ ಬಿಡಿಸ್ಬಿಟ್ಟು ಅದರದ್ದು ಒಳಗಡೆ ಕಾಳು ಥರ ಇದೆಯಲ್ಲ ಅದನ್ನೆಲ್ಲ ತಿಕ್ಕೊಂಡು ಅದನ್ನು ಸಹ ಕುಟಾಣಿಗೆ ಹಾಕೋಬೇಕು. ಇವಾಗ ಕುಟಾಣಿನಲ್ಲಿ ಅದು ನುಣ್ಣಗಾಗೋ ರೀತಿ ಕುಟ್ಕೋಬೇಕು. ಬಾಣಲಿನ ಕಡಿಮೆ ಊರಿನಲ್ಲಿ ಇಟ್ಕೊಂಡು ತುಪ್ಪನ ಅದನ್ನು ಓಪನ್ ಮಾಡಿ ಅದಕ್ಕೆ ಹಾಕೋತಾ ಇದ್ದೀನಿ ಪ್ಯಾಕೆಟ್ ತುಪ್ಪನ. ಈ ರೀತಿ ಎಲ್ಲ ಹಾಕೊಂಡ್ಮೇಲೆ 1 ಟೇಬಲ್ ಸ್ಪೂನಲ್ಲಿ 1/4 ಸ್ಪೂನ್ನಷ್ಟು ಅರಿಶಿನ ಹಾಕೋಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು, ಆಮೇಲೆ ನಾವು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ನೋಡಿ ಯಾವ ರೀತಿ ನುಣ್ಣಗಾಗಿದೆ ಅಂತ ಅದನ್ನು ಕೂಡ ಇವಾಗ ಹಾಕೋತಾ ಇದ್ದೀನಿ. ಅದನ್ನೆಲ್ಲ ಹಾಕಿದ ಮೇಲೆ ಲೋ ಫ್ಲೇಮ್ನಲ್ಲೇ ಇರಬೇಕು, ಹುರಿ ಜಾಸ್ತಿ ಮಾಡಬಾರ್ದು, ಕೆಳಗಡೆ ತಳ ಕಚ್ಚಬಾರ್ದು ಅಂತ ಸ್ಪೂನಲ್ಲಿ ಈ ರೀತಿ ತಿರುಗ್ತಾ ಇದ್ದೀನಿ. ನಿಮ್ಗೆ ತಳ ಕಚ್ತಿದೆ ಅಂದರೆ ಮಾತ್ರ ತಿರುಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಈ ರೀತಿ ಒಂದು 3ರಿಂದ 4 ನಿಮಿಷ ಕಾಯೋದಕ್ಕೆ ಬಿಟ್ಟು ಮೇಲೆ ಅದು ಗುಳ್ಳೆ ಥರ ಬರ್ತಾ ಇರುತ್ತೆ, ಗೊತ್ತಾಗತ್ತೆ ನಿಮಗೆ ಸ್ಮೆಲ್ಲು ಕೂಡ ತುಪ್ಪ ಇವಾಗ ಕಾಯ್ದಿದೆ ಅಂತ. ಸೊ ಸ್ಟವ್ನ ಆಫ್ ಮಾಡಿಕೊಂಡು ತುಪ್ಪ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತುಪ್ಪ ತಣ್ಣಗಾದ್ಮೇಲೆ ಒಂದು ಸ್ಟೀಲ್ ಡಬ್ಬಿಗೆ ಹಾಕಿಟ್ಟಿದ್ದೀನಿ. ನೋಡಿ ಯಾವ ರೀತಿ ಆಗಿದೆ ಅಂತ. ತಕ್ಷಣ ಆಗೋದಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟ ನಂತರ ಈ ರೀತಿ ಬದಲಾವಣೆ ಆಗುತ್ತೆ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಒಂದ್ಸರಿ ಪ್ರಯತ್ನ ಮಾಡಿ ನೋಡಿ ಮನೇಲಿ. ತುಪ್ಪ ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ. Thanks for watching.